ಭೂಮಿ, ಭೂಮಿ, ಒಂದು ಗ್ಲಾಸ್ ನೀರು ತಗೋಬವ್ವ ಕುಡಿಯಕ್ಕೆ. ಏನಜ್ಜಿ, ಏನು ಕರೆದ್ರಲ್ಲ? ಅಯ್ಯೋ, ಒಂದು ಗ್ಲಾಸ್ ನೀರು ತಗೋಬಾ ಅಂದೆ ಕಣವ, ಕೇಳಿಸ್ನಿಲ್ವಾ? ಇದೆಲ್ಲಿಗೂ ರೆಡಿ ಆಗ್ಬಿಟ್ಟಿದೆ. ಎಲ್ಲಿಗೆ? ನಾಳೆ ಹಬ್ಬ ಅಲ್ವಾ, ಊರಿಗೆ ಹೋಗ್ತಾ ಇದ್ದೀನಿ. ಅಮ್ಮನ ಅಪ್ಪನ ಫೋನ್ ಮಾಡಿದ್ರು, ಹಬ್ಬಕ್ಕೆ ಬಾ ಅಂತ, ಅದಕ್ಕೆ ರೆಡಿ ಆಗ್ತಾ ಇದ್ದೆ, ಊರಿಗೆ ಹೋಗ್ತಾ ಇದ್ದೀನಿ. ಓ ಹೌದಾ, ಹೋಗ್ಬಿಟ್ ಬಾ ಮಗಳೇ, ಹೋಗ್ಬಿಟ್ ಬಾವ. ನೀವು ಮದುವೆ ಆದ್ಮೇಲೆ ಮೊದಲನೇ ಹಬ್ಬ, ಹೋಗ್ಬಿಟ್ಟು ಬನ್ನಿ. ಎಲ್ಲ ಅವಳು ಅವನು ಅವಿನಾಶ್ ಎಲ್ಲೋದ? ರೆಡಿ ಆಗಿದ್ದಾನ ಅವನು? ಇಬ್ರು ರೆಡಿ ಆಗ್ಬಿಟ್ಟು ಹೋಗ್ಬಿಟ್ಟು ಒತ್ನಂತೆ ಹೋಗವ, ಒತ್ನಂತೆ ಹೋಗಿ ನೀವು ಬರೋನಾಗ ಬೆಳಿಗ್ಗೆನೆ ಹೊಂಟ್ಬಿಟ್ಟು ಬಂದ್ಬಿಡಿ. ಅವತ್ತು ನಂಗೆ ಕತ್ಲೆ ಗಿತ್ಲೆ ಮಾಡ್ಕೊ ಬರ್ಬಿಡಿ. ಆ ಯಾರು ಬರ್ತಾ ಇಲ್ಲ, ನಾನು ಒಬ್ಳೆ ಹೋಗ್ತಾ ಇರೋದು. ಯಾಕಮ್ಮ, ಯಾಕೆ ಬರಕಿಲ್ಲ ಅನ್ನೋನು? ಎಲ್ಲ ಅವನು ಗ್ರಾಚಾರ ಬಿಡಿಸ್ತೀನಿ ನೀರು. ಲೋ ಅವಿನಾಶ, ಅವಿನಾಶ ಎಲ್ಲಿದ್ಯಪ್ಪ, ಬಾಯಿಲಿ. ಏನಜ್ಜಿ? ಅಲ್ಲ ಕಣಪ್ಪ, ಇದು ಯುಗಾದಿ ಹಬ್ಬ, ಮದುವೆ ಆದ ಮೊದಲನೇ ಹಬ್ಬ ನಿಮ್ಗೆ. ಹಾ, ಭೂಮಿ ಮನೆಗೆ ಹೋಗ್ಬಿಟ್ಟು ಬರದ್ಬಿಟ್ಟು ಏನು ಹೋಗಿಲ್ಲ ಅಂದ, ಒಬ್ಳೆ ಹೋಯ್ತೀನಿ ಅಂತ ಅವಳಲ್ಲ. ಭೂಮಿ ಅವ್ರ ಮನೆಗ ಯಾವಾಗ ಅಜ್ಜಿ? ನಂಗೇನು ಗೊತ್ತಾ ಇಲ್ಲ, ಅವಳು ನನ್ಗೇನು ಹೇಳೇ ಇಲ್ಲ ಅಜ್ಜಿ. ಗೊತ್ತಿದೆ ತಾನೇ ನಾನು ಹೋಗಕ್ಕೆ, ನಂಗೇನು ಹೇಳೇ ಇಲ್ಲ ಇವಳು. ಅಯ್ಯ ಮತ್ತೆ ಅವಳು ಊರ್ಗೆ ಹೋಯ್ತಿದ್ದೀನಿ, ಅಪ್ಪ ಅಮ್ಮ ಫೋನ್ ಮಾಡಿದ್ರು ಹಬ್ಬಕ್ಕೆ ಅಂತ ರೆಡಿ ಆಗೋಳೆ. ನೀನ್ ನೋಡಿದ್ರು ಗೊತ್ತೇ ಇಲ್ಲ ಅಂತೀಯಲ್ಲಪ್ಪ. ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಕಣಜ್ಜಿ, ಇನ್ನೇನಂತ ಹೇಳೋಣ, ಕೇಳ್ಬೇಕಾದ್ರೆ ಅವಳನ್ನ ನೀನು. ಭೂಮಿ, ಏನವ ಅವ್ನು ಗೊತ್ತೇ ಇಲ್ಲ ಅಂತಾನಲ್ಲವ, ಹೇಳಿಲ್ವಾ ನೀನು? ಹಾ, ಒಬ್ಳೆ ಹೊಂಟು ನಿಂತಿದ್ಯಾ? ಅದೇಕವ, ಅದಕ್ಕೆ? ಹಾ, ಏ ಮದುವೆ ಆದ್ಮೇಲೆ ಇದೆ ಮೊದಲನೇ ಹಬ್ಬ, ಗಂಡ ಹೆಂಡತಿ ಜೊತೆಲಿ ಹೋಗ್ಬಿಟ್ಟು ಬರದ್ಬಿಟ್ಟು ನೀನು ಒಬ್ಳೆ ಯಾಕವ ಓದಿ? ಹಾ, ಅವನೇನು ಬರೋಕಿಲ್ಲ ಅನ್ನೇನು ಅಂತ ನಾನು ಅನ್ಕೊಂಡಿವ್ನಿ, ನೀನು ನೋಡಿದ್ರೆ ಅವ್ನಿಗೆ ಹೇಳೇ ಇಲ್ವಲ್ಲವ. ಹೋಗ್ಬಿಟ್ಟು ಬನ್ನ, ಈ ಜೊತೆಗೆ ಹೋಗ್ಬಿಟ್ಟು ಬನ್ನಪ್ಪ. ಲೋ ಅವಿನಾಶ, ಹೋಗಪ್ಪ, ಹೋಗಿ ಕರ್ಕೊಂಡು ಹೋಗ್ಬಿಟ್ಟು ಹಬ್ಬ ಮುಗಿಸ್ಕೊ ಬನ್ನಿ ಹೋಗಿ. ಅಜ್ಜಿ ಏನು ಬೇಕಾಗಿಲ್ಲ, ನಾನು ಹೋಗ್ತೀನಿ, ನನಗೆ ಗೊತ್ತಿದೆ ನಮ್ಮೂರು, ಅವ್ರೇನು ಬರೋದು ಬೇಡ ನನ್ನ ಜೊತೆ, ನಾನು ಒಬ್ಬಳೇ ಹೋಗ್ಬಿಟ್ಟು ಬರ್ತೀನಿ. ಯಾಕವ್ವ ಯಾಕೆ ಹಿಂಗೆ ಆಡ್ತಾ ಇದ್ದೀ? ನಾನು ನೋಡ್ತಾ ಇದ್ದೀನಿ. ಹಾಂ, ಎಲ್ಲೋ ಒಳ್ಳೆ ಮಗಳು ನಮ್ಮ ಮನೆ ಬೆಳಗ್ತಾಳೆ, ಹಾಂ ಚಿಂದಂತ ಸೊಸೆ ಅಂತ ನಿಮ್ಮ ಅತ್ತೆ ನಾನು ಅವಿನಾಶ ಮಾವ ಎಲ್ಲವ ಎತ್ಕೊಂಡು ಮೆರೆಸ್ತಾ ಇದ್ವಲ್ಲ ನಿನ್ನ ಅತ್ಕವ ಅತ್ಕ. ಹಾಂ, ಅಷ್ಟು ಇದಾಗಿ ನಮ್ಮ ಸೊಸೆ ಅಷ್ಟೊಳ್ಳೋಳು ಇಷ್ಟೊಳ್ಳೋಳು ಅಂತ ಊರವ್ರ ಕೆಲೆಲ್ಲ ಹೇಳ್ಕೊಂಡು ನಾವು ಇದು ಮಾಡಿದ್ರೆ ನೀನು ನನ್ನ ಮೊಮ್ಮಗನ್ನೇ ಹಿಂಗೆ ಕಸ ಬಿಸಕ್ಕಂಗೆ ಬಿಸಾಕ್ತಿದ್ಯಲ್ಲ, ಸರಿಯಾ? ಸರಿಯವ್ವ ನೀನು ಕಲ್ತಿರೋ ಬುದ್ಧಿ? ಆ ಒಳ್ಳೆ ಹೆಣ್ಣು ಅಂತ ನಾವು ಮನೆ ತುಂಬಿಸ್ಕೊಂಡ್ರೆ ಇದ್ಯಾಕೆ ಹಿಂಗೆ ಬುದ್ಧಿ ಕಲ್ತಿದ್ದಿ? ಇದ್ಯಾಕವ ಹಿಂಗೆ ಕಲ್ತಿದ್ದಿ? ಹಂಗಿತ್ತಿಲ್ವಲ್ಲವ ಭೂಮಿ ನೀನು? ನೋಡು, ನಿನ್ನ ಮನಸ್ಸಲ್ಲಿ ಏನಾರೇ ಬೇಜಾರಿದ್ರೆ ನಮ್ಮ ತಾವು ಹೇಳ್ಕೊ, ಅದೇನು ಮಾಡಬೇಕು ನಾವು ನೋಡೋಣ. ಅದು ಬಿಟ್ಬಿಟ್ಟು ನೀನು ಗಂಡನ್ನೇ ಹಿಂಗೆ ಇದು ಮಾಡಿಬಿಟ್ರೆ ಹೆಂಗವ? ಹೆಂಗೆ ಮುಂದಕ್ಕೇನು ಇಬ್ರುವೇ ಚೆನ್ನಾಗಿ ಬಾಳಿ ಬದುಕಬೇಕಾಗಿರೋದು. ಹಿಂಗೆಲ್ಲವ ಹಾಡೋದು ಬಿಟ್ಬಿಡು. ಏನಜ್ಜಿ ಏನು ಹೇಳಬೇಕು ಹೇಳಿ? ನೋಡಿ, ನನ್ಗಿಷ್ಟ ಇಲ್ಲ ಇವ್ರ ಜೊತೆ ಹೋಗೋಕ್ಕೆ, ನಾನು ಒಬ್ಬಳೇ ಹೋಗ್ತೀನಿ. ನೀವು ಒಳ್ಳೆ ಸೊಸೆ ಅಂತ ತಂದ್ರಿ ಅಂದರೆ ಈಗೇನು ಕೆಟ್ಟೋಳಾಗಿದ್ರೆ ನಾನು? ನಾನು ಒಳ್ಳೆಯವಳೆ, ಒಳ್ಳೆಯವಳಾಗಿರೋದಕ್ಕೆ ಇವ್ರನ್ನ ಮದುವೆ ಆಗಿರೋದು. ಕೆಟ್ಟೋಳಾಗಿದ್ರೆ ಆ ನವ್ವಿನ ಥರ ಹೋಗ್ಬಿಡ್ತಿದ್ದೆ, ಬೇರೆ ಯಾರನ್ನ ಒಳ್ಳೆಯವ್ರನ್ನ ಹುಡಿಕೊಂಡು. ಸುಮ್ಮನೆ ನನಗೆ ಇದು ಮಾಡಬೇಡಿ, ನಾನು ಹೋಗ್ತೀನಿ, ನಾನು ಊರಿಗೆ, ನನಗೆ ಗೊತ್ತಿದೆ ಹೋಗೋಕ್ಕೆ. ಇವ್ರ ಜೊತೆ ಹೋಗೋಕ್ಕೆ ನನಗೆ ಇಷ್ಟ ಇಲ್ಲ ಅಜ್ಜಿ, ಅರ್ಥ ಮಾಡ್ಕೊಳ್ಳಿ. ಊರವರೆಲ್ಲ ನಮ್ಮನ್ನೇ ನೋಡ್ತಿರ್ತಾರೆ. ಥೂ, ಎಷ್ಟು ಅಸಹ್ಯ ಅನ್ಸುತ್ತೆ ಗೊತ್ತಾ ನನಗೆ. ಹಾಂ, ನನ್ನ ಫ್ರೆಂಡ್ಸ್ ಎಲ್ಲ ನೋಡಿ ನಗ್ತಾ ಇರ್ತಾರೆ, ಊರವರೆಲ್ಲ ನಮ್ಮನ್ನೇ ನೋಡಿ ನಗಾಡ್ತಿರ್ತಾರೆ. ಅವ್ರ ಮುಂದೆ ನನಗೆ ಹೋಗೋಕ್ಕೆ ಓಡಾಡೋಕ್ಕೆ ಅಸಹ್ಯ ಆಗುತ್ತೆ. ದಯವಿಟ್ಟು ನನಗೆ ಹಿಂಸೆ ಕೊಡಬೇಡಿ, ನಾನು ಒಬ್ಳೆ ನೆಮ್ಮದಿಯಾಗಿ ಹೋಗ್ಬಿಟ್ಟು ಬರಕ್ಕೆ ಬಿಡಿ.
ಏನೇ ಏನ್ ಅಸಹ್ಯ, ಏನ್ ಅಸಹ್ಯ? ಹಾ, ಅವತ್ತಿಂದ ನಾನು ನೋಡ್ತಾ ಇದ್ದೀನಿ, ಮಿತಿ ಮೀರಿ ಮಾತಾಡ್ತಾ ಇದ್ದೀನಿ ನೀನು. ಹಲ್ಲು ಹಲ್ಲು ಉದುರಿಸ್ಬಿಡ್ತೀನಿ ನಿನ್ಗೆ. ಏ ಯಶೋದ, ಸುಮ್ನಿರು ನೀನು, ಸುಮ್ನಿರವ ನೀನು, ನಾನು ಮಾತಾಡ್ತಾ ಇದ್ದೀನಿ. ಏನತ್ತೆ, ಏನ್ ಮಾತಾಡೋದು ನೀವು? ಬನ್ನಿ ಈ ಕಡೆ ನೀವು, ನನ್ಗೆ ಗೊತ್ತು, ನಾನು ಮಾತಾಡ್ತೀನಿ. ಓ, ಅವಳು ಮಾತಾಡೋದ್ನೆಲ್ಲ ಕೇಳ್ಕೊಂಡು ಕೇಳ್ಕೊಂಡು ಎಷ್ಟು ದಿನ ಅಂತ ಸುಮ್ನಿರಕ್ಕದದು? ಹಾ, ಎಷ್ಟು ದಿನ ಅಂತ ಸುಮ್ನಿರಕ್ಕದತ್ತೆ? ನೀವು ಬನ್ನಿ ಇಲ್ಲಿ, ನೀವು ಬನ್ನಿ ಈ ಕಡೆಗೆ, ನಾನು ಮಾತಾಡ್ತೀನಿ ಅವಳ ಜೊತೆ. ಹಲ್ಲು ಹತ್ತು ಮಿತಿ ಮೀರಿ ಮಾತಾಡ್ತಾವಳೆ ಅವಳು, ಮಾತಾಡೋದನ್ನ ಕೇಳಿಸ್ಕೊಂಡು ಸುಮ್ನಿರಕ್ಕದ? ಏನೇ? ಹಾ, ಏನು? ಹಾ, ಓ, ಒಳ್ಳೆ ಸೊಸೆ ತಂದೀನಿ, ಒಳ್ಳೆ ಸೊಸೆ ತಂದೀನಿ ಅಂತ ತಲೆ ಮೇಲೆ ಎತ್ಕೊಂಡು ಮೆರೆಸ್ತಾ ಇದ್ನಲ್ಲ, ಅದ್ಕ ಅದ್ಕ ಹೇಳು ನೀನ್ ಹಿಂಗಾಡೋದು? ಏನ್ ಬಂದಿರೋದ್ ನಿನಗೆ? ನಾವು ನೋಡ್ತಾ ಇದೀವಿ ಮೂರ್ನಾಲ್ಕು ದಿನದಿಂದ, ಏನಾಗಿರೋದ್ ನಿನಗೆ? ನನ್ ಮಗನ್ ಕಂಡ್ರೆ ಕಸ ಕಸ ಕಣ ಕಾಣ್ತಿದ್ಯಲ್ಲ ನೀನು. ಏನಾಗಿರೋದ್ ನನ್ನ ಮಗನ್ಗೆ? ಏನ್ ಕಮ್ಮಿ ಆಗಿರೋದ್ ನನ್ ಮಗನ್ಗೆ? ಹಾ, ನಿನಗೇನ್ ಕಮ್ಮಿ ಮಾಡಿತಾವ ಇಲ್ಲಿ? ಏನ್ ಕಮ್ಮಿ ಮಾಡಿತಾವ ನಿನಗೆ? ಓ, ಮಾಯ್ ಮಾತೆತ್ತಿದ್ರೆ ಬಾಯಿಗೆ ಬಂದಂಗ ಮಾತಾಡ್ತಾಳೆ. ಅವತ್ ಕಣ್ ಕಾಣಿಸ್ತಿಲ್ವಾ ನಿನ್ಗೆ? ಕಣ್ ಕೊಟ್ಟಿದ್ದಿಲ್ವಾ ದೇವ್ರು? ಹಾ, ಬಗ್ಲಿ ಬಾ, ಬಗ್ಲಿ ಬಿಡಿ ಅವತ್ತೇ. ಹಾ, ನನ್ ಮಗ ಹೆಣ್ಣು ನೋಡೋ ಶಾಸ್ತ್ರದೆಲ್ಲ ಕೇಳಿದ್ನಂತಲ್ಲ, ಬಗ್ಲಿ ಅವತ್ತೇ. ಹಾ, ನಿನ್ಗೆ ಇಷ್ಟ ಇದ್ರೆ ಒಪ್ಕೋ, ಇಲ್ಲಾಂದ್ರೆ ಬೇಡ. ಆಮೇಲೆ ಮದ್ವೆ ಆದ್ಮೇಲೆ ನನ್ಗೆ ಇವನ ಹಂಗೆ ಹಿಂಗೆ ಅನ್ಬೇಡ, ಏನು ಅಂತ ಈಗಲೇ ಹೇಳು ಅಂತ ನನ್ನ ಮಗ ಕೇಳಿದ್ನಲ್ಲ ಅವತ್ ಬಗ್ಲಿವೆ ನೀನು. ಹಾ, ನನ್ಗಾಗೋದಿಲ್ಲ, ನನ್ಗೆ ಇಷ್ಟ ಇಲ್ಲ, ನಿನ್ ಕಂಡ್ರೆ ಅಸಹ್ಯ ಐತೆ ಅಂತ ಅವತ್ತೇ ಬಗ್ಲಿವೆ. ಏನ್ ನಿನ್ ಬಾಯಿ ಬಿದ್ದೋಗಿತ್ತಾ, ನಿನ್ ಬಾಯಿ ಸೇದೋಗಿತ್ತಾ? ಹಾ, ಅವತ್ ನೀನ್ ಬೊಗಳಿದ್ರೆ ನನ್ನ ಮಗನಿಗೆಲ್ಲ ಒಳ್ಳೆ ಕಡೆ ನೋಡ್ ತಂದಿ ಮದ್ವೆ ಮಾಡ್ತಿದ್ದೆ ನಾನು. ಹಾ, ಅವತ್ತು ಅಂತವನು ಒಳ್ಳೆಯವನು, ನಿಮ್ ಮನ್ಸು ನೋಡಿ ಒಪ್ಕೊಂಡಿನಿ, ಅಂತವ್ನು ಇಂಥವ್ನು ಅನ್ಕೊಂಡು ಹೇಳ್ಕೊಂಡು ಮದ್ವೆ ಆಗ್ಬಿಟ್ಟು ಇವತ್ತು ನೀನ್ ಬಾಯಿಗೆ ಬಂದಾಗ ಮಾತಾಡ್ತಿದ್ದಿಲ್ಲ ನನ್ನ ಮಗನ್ಗೆ. ಏನ್ ಅನ್ಕೊಂಡಿದಿ ನೀನು? ಏನ್ ಅನ್ಕೊಂಡಿದಿ ಅಂತ? ಅವ್ವ ಅವ್ವ, ನಿನ್ ಅಮ್ಮ ಸುಮ್ನಿರವ, ಏನೋ ಗೊತ್ತಿಲ್ಲದೆ ಮಾತಾಡ್ಬಿಟ್ಟವಳೆ ಭೂಮಿ, ನೀನ್ ಸುಮ್ನಿರವ, ಹಂಗೆಲ್ಲ ಮಾತಾಡ್ಬೇಡ ಕಣವ. ಏನತ್ತೆ ಏನು? ಹಾ, ಹಂಗಂತ ನನ್ಗೆ ಅವತ್ತಿಗೂ ತಲೆ ಇರ್ಲಿಲ್ಲ, ನನ್ಗೆ ಬುದ್ಧಿ ಇರ್ಲಿಲ್ಲ, ಕಣ್ಣಿತ್ತು ಕಣ್ ಕಾಣಿಸ್ಲಿಲ್ಲ ನನ್ಗೆ. ಹಾ, ಥೂ, ನನ್ಗೆ ನನ್ನ ತಲೆ ಏನಾಗುತ್ತೋ ಏನೋ, ನೀವ್ ಯಾವ ಕಾಲದಲ್ಲೋ ಏನೋ ನಮ್ಮ ಅಪ್ಪ ಅಮ್ಮ ಸಹಾಯ ಮಾಡಿದ್ರೆ ಏನೋ ಯೋಚನೆ ನನ್ನ ತಲೆ ತುಂಬಿಟ್ಟಿದ್ರು ನಮ್ಮ ಅಪ್ಪನ ನಮ್ಮ ಅಮ್ಮನವೇ. ಅದನ್ನೇ ತಲೆ ತುಂಬಿಕೊಂಡು ಇವನ್ ಮುಖ ನೋಡ್ಬಿಟ್ಟು ಮದುವೆ ಆಗ್ಬಿಟ್ಟೆ. ಆದ್ರೆ ಈಗ ಈಗ ಗೊತ್ತಾಯ್ತೈತೆ ನನ್ನ ಪರಿಸ್ಥಿತಿ ಏನು ಅಂತ. ನಾನು ಕ್ಷಣ ಕ್ಷಣನೂ ಅನುಭವಿಸ್ತಾ ಇದ್ದೀನಿ. ಹಾ, ನನಗೆ ಗೊತ್ತು ನನ್ನ ಕಷ್ಟ ಏನು ಅಂತ. ನಿಮ್ಗೇನ್ ಗೊತ್ತು? ನಿಮ್ಗೇನ್ ಗೊತ್ತು? ಹೆತ್ತೊಳಗೆ ಹೆಗ್ಣಾನು ಮುತ್ತು ಅನ್ನಂಗೆ ನಿಮ್ಗೆ ನಿಮ್ಮ ಮಗನೇ ಮುದ್ದಾಗ್ಬಿಟ್ಟವನೆ. ಆದ್ರೆ ನಮ್ಮ ಪರಿಸ್ಥಿತಿ ಏನ್ ಮಾಡೋದು? ಹಾ, ಇಷ್ಟು ಚೆನ್ನಾಗಿರೋ ನಾನು ನಿನ್ ಮಗನ ಮದ್ವೆ ಆಗಿ ಎಲ್ಲೂ ಓಡಾಡಂಗಿಲ್ಲ, ಮಾಡಂಗಿಲ್ಲ. ಹಾ, ಎಲ್ಲ ಆಡ್ಕೊಂಡು ನಗಾಡ್ತಾರೆ ನನ್ನ ಫ್ರೆಂಡ್ಸ್ ಎಲ್ಲ. ಹಾ, ನನ್ನ ಪರಿಸ್ಥಿತಿ ಯಾರು ಹೇಳೋಣ, ನನ್ನ ಪರಿಸ್ಥಿತಿ ಯಾರು ಹೇಳೋಣತೆ? ಭೂಮಿ, ನಿಂದ ಅಮ್ಮಯ್ಯ ಸುಮ್ಮನೆ ಭೂಮಿ, ಅವನ ಜೊತೆ ಜಗಳ ಮಾಡಬೇಡ, ಸುಮ್ಮನಿರು, ಆಗೋಯ್ತು. ಈಗ ಏನು ಭೂಮಿ, ಈಗೇನು ನಿನ್ ನಂಗೆ ನಾನು ಇಷ್ಟ ಇಲ್ವಾ? ನನ್ನ ಜೊತೆ ಹೊರ ಊರಿಗೆ ಹೋಗಕ್ಕೆ ನಿಂಗೆ ಇಷ್ಟ ಇಲ್ವಾ? ನೀನು ಹೋಗು, ನೀನು ನೀನು ಹೋಗು, ನಂಗೇನು ಬೇಜಾರಿಲ್ಲ, ನೀನು ಆರಾಮಾಗಿ ಹೋಗ್ಬಿಟ್ಟು ಬಾ, ನಂಗೇನು ಬೇಜಾರಿಲ್ಲ. ಸುಮ್ಮನೆ ಈ ಥರ ನೀನು ಅವನ ಜಗಳ ಆಡೋದು ನನಗೆ ಇಷ್ಟ ಇಲ್ಲ. ಎಷ್ಟು ಚೆನ್ನಾಗಿದ್ರಿ ನೀವು, ಅತ್ತೆ ಸೊಸೆರಂದ್ರೆ ಹಿಂಗಿರ್ಬೇಕು ಅನ್ನೋ ಥರ ಇದ್ರಿ. ಈಗ ನೀವು ಹಿಂಗೆಲ್ಲ ಆಡಿದ್ರೆ ನಂಗೆ ನೋಡೋಕ್ಕಾಗೋದಿಲ್ಲ. ನೀನು ಹೋಗು, ಆಯಿತು, ನೀನು ಊರಿಗೆ ಹೋಗ್ಬಿಟ್ಟು ಬರೋಗು, ನಾನು ಬರಲ್ಲ ನಿನ್ನ ಜೊತೆ. ಅಲ್ಲ ಕಣೆ, ಹಾ, ಅವತ್ತು ನನ್ನ ಮಗನ ಯಾಕೆ ಮದುವೆ ಆದೆ, ಯಾಕೆ ಮದುವೆ ಆಗಿ ನನ್ನ ಮಗನ ಜೀವನನ ಹಾಳು ಮಾಡಿದೆ? ಹಾ, ಈಗ ಮಾತು ಮಾತ್ಕು ನೀನು ಹಂಗಿದೆ ಹಿಂಗಿದೆ ಅಂತ ನನ್ನ ಮಗನ್ ಹೇಳಿ ಹೇಳಿ ಹಿಂಸೆ ಕೊಟ್ಟು ಅವ್ನ ಏನ್ ಮಾಡಿ ಸಾಯಿಸ್ಬೇಕು ಅನ್ಕೊಂಡಿದ್ಯಾ? ಇರೋನೊಬ್ಬ ಮಗ, ಇರೋನೊಬ್ಬ ಮಗನ್ ಕಳ್ಕೊಂಡು ನಾನು ಏನ್ ಮಾಡ್ಬೇಕು, ಏನ್ ಮಾಡ್ಬೇಕು? ಯಾಕೆ ಹಿಂಗ್ ಹೊಟ್ಟೆ ಉರ್ಸಿರಿ ನನ್ನ ಮಗನ ಜೀವನದಲ್ಲಿ ಬಂದು ಯಾಕವ ಹಿಂಗ್ ನನ್ನ ಹೊಟ್ಟೆ ಉರ್ಸಿರಿ? ಹೌದತ್ತೆ, ಹೌದು, ಅವತ್ತು ಒಳ್ಳೆ ಮನಸ್ಸಿರೋರ್ನ ಮದುವೆ ಆಗ್ತಿದ್ದೀನಿ ಅನ್ನೋ ಸಂತೋಷನಾದ್ರೂ ಇತ್ತು. ಆದ್ರೆ ಇವತ್ತು ನನ್ಗೆ ಅದು ಇಲ್ಲ. ಒಳ್ಳೆ ಸ ಮನ್ಸಿರೋ ಇರ್ಲಿ, ಒಳ್ಳೆ ಬುದ್ಧಿ ಬುದ್ಧಿನೂ ಇಲ್ಲ ನಿಮ್ಮ ಮಗಂಗೆ. ಹಾ, ನೋಡಕ್ ಚೆನ್ನಾಗಿಲ್ಲ, ಹೋಗ್ಲಿ ಬಿಡು, ಒಳ್ಳೆ ಮನ್ಸಿದೆ ಒಳ್ಳೆ ಬುದ್ಧಿ ಇದೆ ಅಂತ ಏನಾದ್ರು ಅನ್ಕೊಳ್ಳೋಣ ಅಂದ್ರೆ ಬುದ್ಧಿನೂ ಇಲ್ಲ ಒಳ್ಳೆ ಮನ್ಸು ಇಲ್ಲ. ಅವತ್ತು ನನ್ನ ಪರಿಸ್ಥಿತಿ ಏನಾಗಿತ್ತು ಅಂತ ನನಗೆ ಮಾತ್ರ ಗೊತ್ತು. ಹಾ, ಅವತ್ತಷ್ಟು ನಮ್ಮ ಅಪ್ಪ ಅಮ್ಮ ಅಷ್ಟು ಹೇಳಿದ್ರು, ಇಷ್ಟೊತ್ತಿನ ರಾತ್ರಿ ಹೋಗೋದು ಬೇಡ ಹೋಗೋದು ಬೇಡ ಅಂತ. ನನ್ನ ಮಾತು ಕೇಳಿದ್ರ? ನನ್ನ ಮಾತು ಕೇಳಿದ್ರೆ ಅಷ್ಟೊತ್ತಿನ ರಾತ್ರಿ ಕರ್ಕೊಂಡು ಬಂದು ಆ ಭೂತಗಳ ಕೈಲಿ ಕೊಟ್ಟು ನನ್ಗೆ ಎಷ್ಟು ಹಿಂಸೆ ಮಾಡಿದ್ರು ಅಂತ ನನಗೆ ಗೊತ್ತು. ಹಾ, ಈ ದಿನ ನಾನು ಈಗ ನಿಂತಿದ್ದೀನಿ ಅಂದ್ರೆ ಆ ದೇವರೇ ಆಶೀರ್ವಾದ ಅಷ್ಟೇ. ಹಾ, ನಾನು ಎಷ್ಟು ಕಷ್ಟ ಅನುಭವಿಸಿದ್ದೀನಿ, ಏನೇನೆಲ್ಲ ಆಗಿ ಒದ್ದಾಡಿದ್ದೀನಿ ಅಂತ ನನಗೆ ಗೊತ್ತು. ಆ ಕ್ಷಣ ನಾನು ನೆನೆಸ್ಕೊಂಡ್ರೆ ನನ್ನ ಜೀವನ ಹೋದಂಗೆ ಅನಿಸ್ತದೆ. ಹಾ, ಹಂಗೆ ಮಾಡ್ರೆ ನಿನ್ನ ಮಗನಿಗೆ ಪ್ರೀತಿ ಬೇರೆ ಬರ್ತಾನೆ, ನನಗೆ ಪ್ರೀತಿ ಬೇರೆ ಬರ್ತಾ ಹೇಳಿ ಅವನ ಮೇಲೆ. ನೋಡವ್ವ, ಅವೇನು ಬೇಕು ಬೇಕು ಅಂತ ಮಾಡಿಲ್ಲ. ಅವನಿಗೂ ಅವತ್ತು ಏನಾಯ್ತದೋ ಏನೋ ಅದು ಅವನಿಗೆ ಗೊತ್ತಿಲ್ಲ. ಏನೋ ಕಾರಲ್ಲಲ್ವ ಉಂಟೋಗೋಣ ಅಂತ ಬಂದ್ಬಿಟ್ಟವನೆ. ಹಾ, ಹಂಗಾಯ್ತದೆ ಅಂತ ಅವ್ನಿಗೆ ಗೊತ್ತಿತ್ತಾ? ನಿನಗೊಂದು ಸಣ್ಣ ನೋವಾದ್ರೂ ತಡ್ಕೊಳ್ಳೋದಿಲ್ಲ ಕಣವ, ಜೀವ ತಡ್ಕೊಳ್ಳೋದಿಲ್ಲ ಅಂತ ಮಗ ಅದು. ಅದಕ್ಕೆ ನೀನು ಹಿಂಗೆಲ್ಲ ಬಾಯಿ ಬಂದಾಗ ಮಾತಾಡ್ಬೇಡ ಕಣವ ಭೂಮಿ. ಆಗೋದೆಲ್ಲ ಆಗೋಯ್ತು ಬಿಡು ಈಗ. ಆ, ಇನ್ನೇನು ನಿಂಗೆ ತೊಂದರೆ ಆಗದಂಗೆ ನಾವು ನೋಡ್ಕೋತೀವಿ. ನೀನೀಗ ಅದನ್ನೆಲ್ಲ ಬಿಟ್ಟಾಕ್ಬಿಡು. ಹಾಂ, ಗಂಡ ಅಂದರೆ ಹೆಂಗಿದ್ರು ಗಂಡನೇ ಕಣವ. ಹಾಂ, ಹಂಗೆಲ್ಲ ಮಾತಾಡ್ಬೇಡ ನೀನು. ಇವತ್ತು ನೀನೇ ಹೋಗ್ಕಿಲ್ಲ ನಾನು ಅವನ ಜೊತೆ ಹಬ್ಬಕ್ಕೆ ಅಂತ ಅಂದರೆ ಮುಂದಕ್ಕೆ ಎಲ್ಲೋ ಅವನ ಜೊತೆ ಓಡಾಡಕ್ಕೆ ಇಲ್ವಾ ಹೇಳು? ಮುಂದಕ್ಕಾರ ಓಡಾಡಬೇಕು ತಾನೆ. ಎಷ್ಟು ದಿನ ಅಂತ ಗಂಡಂಗೆ ಬಿಟ್ಬಿಟ್ಟು ಓಡಾಡಿ ಅದೆಲ್ಲವಾ ಬಿಟ್ಬಿಡು. ಹೋಗಿ ಜೊತೆಲಿ ಹೋಗ್ಬಿಟ್ಟು ಹಬ್ಬ ಮಾಡ್ಕೊಬರೋಗಿ. ಈ ಬೇಜಾರು ಇದೆಲ್ಲನೂ ತೆಗ್ದಾಕ್ಬಿಡು. ಹಾಂ, ಅಪ್ಪನ ಮನೆಗೆ ಹೋಗಿ ಖುಷಿ ಖುಷಿಯಾಗಿ ಹೋಗ್ಬಿಟ್ಟು ಬನ್ನಿ, ಎಲ್ಲ ಒಳ್ಳೇದಲ್ಲಿ ಹೋಗ್ಬಿಡು ಬವ್ವ. ಇಲ್ಲ ಅಜ್ಜಿ, ಇಲ್ಲ, ನಾನು ಇವ್ರ ಜೊತೆ ಹೋಗಲ್ಲ, ನಾನು ಒಬ್ಬಳೇ ಹೋಗ್ತಾ ಇದ್ದೀನಿ ಊರಿಗೆ, ನಾನು ಹೋಗ್ತೀನಿ ಅಷ್ಟೇ. ಅಜ್ಜಿ, ಅವಳು ಹೋಗ್ಲಿ ಬಿಡಜ್ಜಿ, ಅವಳಿಗೆ ನನ್ನ ಜೊತೆ ಹೋಗಕ್ಕೆ ಇಷ್ಟ ಇಲ್ವಂತೆ. ಸುಮ್ಮನೆ ಯಾಕೆ ಇದು ಮಾಡೋದು? ಅವಳು ಖುಷಿ ಖುಷಿಯಾಗಿ ಹೋಗ್ಬಿಟ್ಟು ಬರಲಿ, ಅವಳು ಬೇಜಾರು ಮಾಡೋದು ಬೇಡ ಬಿಡಜ್ಜಿ. ನಂದೇ ತಪ್ಪಜ್ಜಿ, ನಂದೇ ತಪ್ಪು. ನಾನು ಅವತ್ತು ಹಾಗೆಲ್ಲ ಬರಬಾರ್ದಿತ್ತು, ಅದರಿಂದ ಅವಳು ತುಂಬ ಹಿಂಸೆ ಆಗೋಯ್ತು. ಪಾಪ ನನ್ನಿಂದನೇ ಅಲ್ವಾ ಅಷ್ಟೆಲ್ಲ ಆಗಿದ್ದು, ಅದಕ್ಕೆ ಅವಳು ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾಳೆ. ಎಲ್ಲ ಸರಿ ಹೋಗುತ್ತೆ, ಆದರೆ ಸುಮ್ಮನೆ ನಾವೀಗ ಜಾಸ್ತಿ ದೊಡ್ಡದು ಮಾಡೋದು ಬೇಡ ಅಷ್ಟೇ. ಅವಳು ಹೋಗ್ಬಿಟ್ಟು ಬರಲಿ ಬಿಡಜ್ಜಿ. ಅಯ್ಯೋ ದೇವ್ರೇ, ನನ್ನ ಕರ್ಮಕ್ಕೆ ಏನಪ್ಪ ಮಾಡೋದು, ಏನು ಮಾಡೋದಪ್ಪ? ಅವಳು ನೋಡಿದ್ರೆ ಅವಳು ನಾನು ಮದುವೆ ಆಗೋದಿಲ್ಲ ಅಂತ ಹೇಳಿ ನನ್ನ ಮಗ ಸಾವನ್ ದವಡೆಗೆ ಹೋಗ್ಬಿಟ್ಟು ಬಂದಿದೆ. ಈಗ ನೋಡಿದ್ರೆ ಇವಳು ಹಿಂಗ್ ಮಾತಾಡ್ತಾಳೆ. ಅಯ್ಯೋ ದೇವ್ರೇ, ನನ್ನ ಮಗಿಗೆ ನೆಮ್ಮದಿನೇ ಇಲ್ವಲ್ಲವ, ನೆಮ್ಮದಿನೇ ಇಲ್ವಲ್ಲ. ಅವ್ವ ಸುಮ್ಮನಿರವ, ಏನೂ ಆಗೋದಿಲ್ಲ, ಸುಮ್ಮನಿರು, ತಲೆ ಕೆಡ್ಸ್ಕೊಬೇಡ. ಭೂಮಿ ಸರಿ ಹೋಯ್ತಾಳೆ, ಎಲ್ಲ ಸರಿ ಆಯ್ತದೆ ಮೊದಲು ಥರ. ನೀನೇನು ಯೋಚನೆ ಮಾಡಬೇಡ, ನಡಿ ನಡಿಯವ್ವ. ಅಯ್ಯೋ ದೇವ್ರೇ, ಅಯ್ಯೋ ಒಳ್ಳೆ ಹೆಣ್ಣು ಅಂತ ತಂದೆ, ನನ್ನ ಮೊಮ್ಮಗನ ಜೀವನ ಹಾಳಾಗದೆ ಹೋದ್ರೆ ಅಷ್ಟೇ ಸಾಕು ಕಣಪ್ಪ, ಎಲ್ಲ ಸರಿ ಹೋದ್ರೆ ಅಷ್ಟೇ ಸಾಕು ಕಣಪ್ಪ ದೇವ್ರೇ ಪರಮಾತ್ಮ. ಏನ್ರಪ್ಪ ಎಲ್ಲ ಚೆನ್ನಾಗಿದ್ದೀರಾ? ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ? ಎಲ್ಲರಿಗೂ ಇಷ್ಟ ಆಯ್ತೈತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಆ, ಚೆನ್ನಾಗೈತೆ ಅಂತ ಒಂದು ಕಮೆಂಟ್ ಮಾಡ್ರಪ್ಪ, ನಮಗೂ ಖುಷಿ ಆಯ್ತದೆ. ಆ, ಹಂಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಒಂಚೂರು ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂಚೂರು ವೀಡಿಯೋ ನೋಡ್ರಪ್ಪ, ನಮಗೂ ಸರಿ ಖುಷಿ ಆಯ್ತದೆ. ಹಾಂ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಂ, ಹಿಂಗೆ ಸಪೋರ್ಟ್ ಮಾಡ್ರಪ್ಪ. Thank you, thank you.